ಪಿ ಡಿ ಎಫು ಕಳಿಸ್ತೀನಿ ಆಮೇಲೆ.
ಗ್ರೂಪಲ್ಲಿ
ಹಾಂ,
ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತೀನಿ.
ಅಲ್ಲ, ಇದು
ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತೀವಿ.
ಪ್ರಾರಂಭ ಮಾಡ್ಬೋದಾ?
ಸರಿ, ಏನು ಓದ್ ಓದ್ಕೊಳ್ತಾ ಇದ್ದಾರೆ
ಇದು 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 ಇದು
ಓದ್ಕೊಳ್ತಾ ಇದ್ದಾರೆ ಓದ್ಕೊಂಬಿಡ್ಲಿ, ಆಮೇಲೆ ಮಾತಾಡಿ. ನಿಮ್ದು ಯಾವ ಪೇಪರಪ್ಪ? ಹೌದು,
ಕಾರ್ಯಕರ್ತರು ನಿಮ್ಮ ಕಡೆ ಬಂದು ಎಲ್ಲ ಬಂದವರು.
ಓಕೆನಾ? ಮಾಡೋಣ ಆಯ್ತಾ? ನಮ್ಮ ಎಲ್ಲ ಓದ್ಕೊಂಡ್ರಾ? ಅಲ್ಲ, ಮೊನ್ನೆ ಟ್ವೀಟ್ ಮಾಡಿದ್ದೆ ಮೊನ್ನೆ ನಾನು. ಮಾತಾಡಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ನಮ್ಮ ಪಕ್ಷದ ಮುಖಂಡರು, ಕರ್ನಾಟಕ ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದಂಥ ಶ್ರೀಯುತ ramalinga reddy ಈ ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಈ ಮಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಶ್ರೀಯುತ ಕೃಷ್ಣಂರಾಜರವರು, ಕೆ ಪಿ ಸಿ ಸಿ ಮಾಜಿ ಕೋಶಾಧ್ಯಕ್ಷರು, ಅವರು ಸಹ ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ಕೆ ಪಿ ಸಿ ಪ್ರಧಾನ ಕಾರ್ಯದರ್ಶಿ ಉದಯ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮತ್ತೊಬ್ಬರು ಮನೋಹರ್ ಅವರು, ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಮತ್ತು ಮೈಸೂರು ಎಲೆಕ್ಟ್ರಿಕಲ್ ಕಂಪನಿ ಅಧ್ಯಕ್ಷರು, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಶ್ರೀಯುತ ರಾಮಚಂದ್ರಪ್ಪರವರು ಮಾಜಿ ಮೇಯರು ಮತ್ತು ಕೆ ಪಿ ಸಿ ಪ್ರಧಾನ ಕಾರ್ಯದರ್ಶಿ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಈಗ ಶ್ರೀಯುತ ramalinga reddy ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲ ಮಾಧ್ಯಮದ ಬಂಧುಗಳೇ, ಈಗ ಮೆಟ್ರೋ ನಾಳೆ ಉದ್ಘಾಟನೆ ಆಗ್ತಾ ಇದೆ, ಆಮೇಲೆ ಶಂಕುಸ್ಥಾಪನೆ ಕೂಡ ಆಗ್ತಾ ಇದೆ. ನಾನು ಮೆಟ್ರೋ ಬಗ್ಗೆ ಮೊನ್ನೆ ಟ್ವೀಟ್ ಮಾಡಿದ್ದೆ, ಅಷ್ಟೇ ಸಾಕು ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ಬಿ ಜೆ ಪಿ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ತೇಜಸ್ವಿ ಸೂರ್ಯ ಅವರು, ಇನ್ನು ಕೆಲವು ಎಂ ಪಿಗಳು, ಬಿ ಜೆ ಪಿ ಎಂ ಪಿಗಳು, ಅವರು ಏನೋ ಅವರೇ ಕೇಂದ್ರ ಸರ್ಕಾರನೇ ಸಂಪೂರ್ಣವಾಗಿ ಮೆಟ್ರೋ ಮಾಡಿದಾಗೆ ಅವರ ಸ್ಟೇಟ್ಮೆಂಟ್ಗಳು.
ಅವರೇ ಏನು ಕೇಂದ್ರ ಸರ್ಕಾರನೇ ಎಲ್ಲ ಜಮೀನು ತಗೊಂಡು ಅವರೇ ಪೂರ್ತಿ ಹಣ ಹಾಕಿ ಅವರೇ ಖರ್ಚು ಮಾಡ್ದಂಗೆ ಅವ್ರ ಸ್ಟೇಟ್ಮೆಂಟ್ಗಳು. ಆಮೇಲೆ ವಿಳಂಬ ನೀತಿಯಿಂದ ಹಳದಿ ಮಾರ್ಗದ ಸಂಚಾರ ಅಂತ ಅಲಿಗೇಷನ್ ಬೇರೆ ರಾಜ್ಯ ಸರ್ಕಾರದ ಮೇಲೆ. ಆಮೇಲೆ ರಾಜ್ಯ ಸರ್ಕಾರ ವಿಳಂಬಕ್ಕೆ ಕಾರಣ. ಮತ್ತು ಈ ರೀತಿ ಎಲ್ಲ ವಿಜಯೇಂದ್ರ ಅವರು, ತೇಜಸ್ವಿ ಸೂರ್ಯ, ಇನ್ನೂ ಕೆಲವರು ಎಲ್ಲ ಬಿ ಜೆ ಪಿ ಮುಖಂಡರು ಮಾತಾಡ್ತಾ ಇದ್ದಾರೆ. ಇವರಿಗೆ ಇಷ್ಟೇ ಗೊತ್ತಿಲ್ಲ ಯಾವಾಗ ಮೆಟ್ರೋ ಸ್ಟಾರ್ಟ್ ಆಯಿತು ಅಂತ. ಎರಡು ಸಾವಿರದ ಆರರಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅನುಮೋದನೆ ಪಡ್ಕೊಂಡು ಎಮ್ ವಿ ರೋಡಲ್ಲಿ ಈಗ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಅಲ್ಲಿ ಶಂಕುಸ್ಥಾಪನೆ ಆಗಿದ್ದು. ಆಗ ಧರಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ನಾನು ಬೆಂಗಳೂರು ನಗರದ ಉಸ್ತುವಾರಿ ಸಚಿವನಾಗಿದ್ದೆ. ಆವತ್ತು ಮೆಟ್ರೋ ಫಸ್ಟ್ ಫೇಸ್ಗೆ ಆವತ್ತು ಶಂಕುಸ್ಥಾಪನೆ ಆಗಿದ್ದು. ಆಮೇಲೆ ಈ ಮೆಟ್ರೋ ಜನರದ್ದು, ಯಾವುದೋ ಒಂದು ಪಕ್ಷದ್ದಲ್ಲ, ಬಿ ಜೆ ಪಿ ಪಕ್ಷದ್ದಲ್ಲ ಅಥವಾ ರಾಜ್ಯ ಸರ್ಕಾರದ್ದಲ್ಲ, ಮೆಟ್ರೋ ಜನರದ್ದು, ಯಾವ ಪಕ್ಷದ ಸ್ವತ್ತು ಕೂಡ ಅಲ್ಲ ಅಂತ ಇನ್ನೊಮ್ಮೆ ಬಿ ಜೆ ಪಿಯವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರಿಗೆ ಕೆಲಸ ಮಾಡೋದಕ್ಕಿಂತಲೂ ಪ್ರಚಾರದ ಹುಚ್ಚು, ಪ್ರಚಾರ ಪ್ರಿಯರು. ಏನು ಮಾಡದೇ ಇದ್ದರೂ ಕೂಡ ನಾವು ಮಾಡಿದ್ದೀವಿ ಅಂತ ಹೇಳೋದು, ಬೇರೆಯವ್ರು ಮಾಡೋದನ್ನು ನಾವೇ ಮಾಡಿದ್ದೀವಿ ಅಂತ ಹೇಳೋದು. ಇಂಥ ಜನಕ್ಕೆ ನಾವೇನು ಹೇಳೋದು? ಆಮೇಲೆ ಏನು ರಾಜ್ಯ ಸರ್ಕಾರ ಸಣ್ಣ ಪಾಲ್ದಾರ ಏನೂ ಅಲ್ಲ. ಎಲ್ಲ ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟ್ ಕೊಟ್ಬಿಟ್ಟು ರಾಜ್ಯ ಸರ್ಕಾರ ಹತ್ತು ಪರ್ಸೆಂಟ್ ಕೊಟ್ಬಿಟ್ಟಿದ್ರೆ ಸಣ್ಣ ಪಾಲ್ದಾರರಾಗ್ತೀವಿ ನಾವು. ಆ್ಯಕ್ಚುಯಲಾಗಿ ದೊಡ್ಡ ಪಾಲ್ದಾರರು ನಾವೇ, ದೊಡ್ಡ ಪಾಲ್ದಾರರು ನಮ್ಮ ರಾಜ್ಯ ಸರ್ಕಾರ. ನಿಮಗೆಲ್ಲ ಅಂಕಿಅಂಶ ಕೊಟ್ಟಿದ್ದೀನಿ. ಫೇಸ್ ಫೇಸ್ ಒನ್ ಕರ್ನಾಟಕ ಸರ ಸರ್ಕಾರ ಮೂವತ್ತು ಪರ್ಸೆಂಟು ಪ್ಲಸ್ ಜಮೀನು, ಕೇಂದ್ರ ಸರ್ಕಾರದ್ದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ. ಆಮೇಲೆ ಉಳಿದ ನಲವತ್ತೈದು ಪರ್ಸೆಂಟು ಸಾಲದ ರೂಪದಲ್ಲಿ ಮೆಟ್ರೋ ತೊಗೊಂಡಿದೆ. ಸಾಲದ ರೂಪದಲ್ಲಿ ಮೆಟ್ರೋ ಕಂಪ್ನಿ ಕಂಪ್ನಿ ತೊಗೊಂಡಿದೆ. ಸೆಕೆಂಡ್ ಫೇಸು ಮೂವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಪ್ಲಸ್ ಜಮೀನು ನಮ್ಮದೇ. ಆಮೇಲೆ ಹೆಚ್ಚುವರಿ ಖರ್ಚಾಗುತ್ತಲ್ಲ ಅದು ಕೂಡ ನಮ್ಮದೇ. ಆಮೇಲೆ ಅದೇ ಮಿತಿಮೀರಿದ ವೆಚ್ಚ ಅಂತ ಹಾಕಿದ್ದೀನಿ ನೋಡಿ ಅದರಲ್ಲಿ. ಆಮೇಲೆ ಕೇಂದ್ರ ಸರ್ಕಾರದ ಇಪ್ಪತ್ತೇ ಪರ್ಸೆಂಟು, ಸೆಕೆಂಡ್ ಫೇಸಲ್ಲಿ ಇಪ್ಪತ್ತೇ ಪರ್ಸೆಂಟು. ಇನ್ನು ಉಳಿದಿರ್ತಕ್ಕಂಥ ಐವತ್ತು ಪರ್ಸೆಂಟು ಸಾಲ ತೊಗೊಂಡಿದ್ದಾರೆ ಮೆಟ್ರೋ ಕಂಪ್ನಿಯವರು. ಅಂದರೆ ನೂರು ಪರ್ಸೆಂಟಲ್ಲಿ ಈಗ ರಾಜ್ಯ ಕೇಂದ್ರ ಸರ್ಕಾರದ್ದು ಕೇವಲ ಇಪ್ಪತ್ತು ಪರ್ಸೆಂಟು, ಉಳಿದಿದ್ದು ರಾಜ್ಯ ಸರ್ಕಾರ ಕೇಂದ್ರ ಇದು ಮೆಟ್ರೋದವರು ಸಾಲ ತಗೊಂಡಿರ್ತಕ್ಕಂಥದ್ದು. ಆಮೇಲೆ ಮೂರನೇ ಫೇಸು ರಾಜ್ಯ ಸರ್ಕಾರದ ಇಪ್ಪತ್ತು ಪರ್ಸೆಂಟು ಸಂಪೂರ್ಣ ಜಮೀನು ಮತ್ತು ಪುನರ್ವಸತಿ ವೆಚ್ಚ, ಕೇಂದ್ರ ಸರ್ಕಾರದ ಇಪ್ಪತ್ತು ಪರ್ಸೆಂಟು, ಇನ್ನು ಉಳಿದಿರ್ತಕ್ಕಂಥ ಅರವತ್ತು ಪರ್ಸೆಂಟು ಸಾಲ ಮೆಟ್ರೋ ತೊಗೊಂಡಿರೋದು. ಆಮೇಲೆ ಈ ಮೆಟ್ರೋಗೆ ಸಾಲಕ್ಕೆ ಜಾಮೀನು ಹಾಕಿರೋದು ರಾಜ್ಯ ಸರ್ಕಾರ, ಗ್ಯಾರಂಟಿ. ಮೆಟ್ರೋದವ್ರು ಕಟ್ಟದೇ ಇದ್ದರೆ ರಾಜ್ಯ ಸರ್ಕಾರ ಅದನ್ನು ಭರಿಸ್ಬೇಕು. ಮೆಟ್ರೋದವ್ರು ಕಟ್ಟೋಕ್ಕಾಗಲಿಲ್ಲ ಅಂತ ಹೇಳ್ತಾ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರ ಭರಿಸ್ತೀವಿ ಅಂತ ನಾವು ಕೊಟ್ಟಿದ್ದೀವಿ. ಮತ್ತು ಪ್ರತಿ ಹಂತದಲ್ಲೂ ಕೂಡ ಸರ್ಕಾರ ಜಮೀನಿಗೆ ಹೆಚ್ಚು ನಾವು ಹಣ ಕೊಡಬೇಕಾಗಿತ್ತು. ಈಗ ಲ್ಯಾಂಡ್ ಎಕ್ವಿಷನ್ ಭಾಳ ಕಾಸ್ಟ್ಲಿ ಆಗೋಯಿತು, ಎರಡು ಪಟ್ಟು ಮೂರು ಪಟ್ಟು ಬೆಂಗಳೂರಲ್ಲಿ ಮೂರು ಪಟ್ಟು ನಾವು ಕೊಡಬೇಕು. ಅದಕ್ಕೆ ಎಲ್ಲರೂ ಕೂಡ ಯಾವುದನ್ನು ಲ್ಯಾಂಡ್ ಎಕ್ವಿಷನ್ ಆದಾಗ ಮೆಟ್ರೋ ದರ ಕೊಡಿ, ಮೆಟ್ರೋ ದರ ಕೊಡಿ ಅಂತ ಹೇಳ್ತಾರೆ. ಯಾಕೆಂದರೆ ಮೆಟ್ರೋ ದರ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಅಂತೇಳಿ ಬೇರೆಯವರು ಕೂಡ ಮೆಟ್ರೋ ದರ ಕೊಡ್ತಾರೆ ಅಂತ ಹೇಳ್ತಾರೆ. ಆ ಲ್ಯಾಂಡು ಅದೇನು ಅಮೌಂಟ್ ಆಗುತ್ತೋ ಅದು ಕೊಡ್ತಿರ್ತಕ್ಕಂಥದ್ದು ನಾವು. ಆಮೇಲೆ ಇದೆಲ್ಲ ಬಿ ಜೆ ಪಿಯವರು ಬೇರೆ ಯಾರನ್ನ ರಾಜ್ಯದವರು ಇನ್ಯಾರಾದರೂ ಹೇಳಿದರೆ ಓಕೆ, ಇವರೆಲ್ಲ ನಮ್ಮ ರಾಜ್ಯದವರೇ. ಈ ಬಿ ಜೆ ಪಿ ಅಧ್ಯಕ್ಷರಿರ್ಬೋದು, ಬಿ ಜೆ ಪಿ ಸಂಸದರಿರ್ಬೋದು, ಬಿ ಜೆ ಪಿ ಮುಖಂಡರಿರ್ಬೋದು, ಇವರೆಲ್ಲ ಕೂಡ ಕೇಂದ್ರ ಸರ್ಕಾರಕ್ಕೆ ಕ್ರೆಡಿಟ್ ಕೊಡೋಕೆ ಹೋಗ್ತಾರೆ. ಇವರೇನು ಕರ್ನಾಟಕದವರಲ್ವ ಇವರು? ಕರ್ನಾಟಕ ಸರ್ಕಾರದ್ದು ಎಷ್ಟು ಹಣ ಇದೆ ಅಂತೇಳಿ ನಮ್ಮದೇನು ಹಣ ಇಲ್ವಾ? ಅವ್ರು ಹೇಳ್ಬೇಕು ಅವರು, ಕೇಂದ್ರ ಸರ್ಕಾರದ್ದು ಎಷ್ಟು, ರಾಜ್ಯ ಸರ್ಕಾರದ್ದು ಎಷ್ಟು, ಇಷ್ಟು ಲೋನ್ ತೊಗೊಂಡಿದ್ದಾರೆ ಅಂತ ಅವ್ರ ಬಾಯಲ್ಲೇ ಬರೋದಿಲ್ಲ, ಅವ್ರ ಬಾಯಲ್ಲೇ ಬರೋದಿಲ್ಲ. ಏನೋ ಕೇಂದ್ರ ಸರ್ಕಾರದಿಂದ ಕೊಟ್ಬಿಟ್ರು ಅಂತ. ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿ ನೋಡಿ, ಅಂಕಿಅಂಶಗಳ ಸಮೇತ ನಿಮಗೆಲ್ಲ ಕೂಡ ಕೊಟ್ಟಿದ್ದೀನಿ. ಇದು ಅಷ್ಟೇ ಫಸ್ಟ್ ಫೇಸ್ ನೋಡಿ, ಕೇಂದ್ರ ಸರ್ಕಾರ ಆಗಲೇ ಹೇಳಿದ್ದೀನಿ, ಮತ್ತೆ ಪದೇ ಪದೇ ಅದನ್ನೇನು ಹೇಳಬೇಕಾಗಿಲ್ಲ, ನಿಮ್ಮ ಹತ್ರನೇ ಎಲ್ಲ ಡೀಟೇಲಾಗೆಲ್ಲ ಹೇಳಿದ್ದೀನಿ. ಆರಂಭ ಶಂಕುಸ್ಥಾಪನೆ ಜೂನ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಆರುನೂರು ಎಷ್ಟು ನಲವತ್ತೆರಡು ಕಿಲೋಮೀಟ್ರು. ನಾನು ಯಾವುದೋ ಒಂದು ಪೇಪರಲ್ಲಿ ಓದಿದೆ, ತೇಜಸ್ವಿ ಸೂರ್ಯ ಆರೇ ಕಿಲೋಮೀಟ್ರ್ ಆಗಿದ್ದು ಇವ್ರ ಕಾಲದಲ್ಲಿ ಅಂತ. ನಲವತ್ತೆರಡು ಕಿಲೋಮೀಟ್ರಿಗೆ ಫಸ್ಟ್ ಫೇಸಲ್ಲಿ ಮನಮೋಹನ್ ಸಿಂಗ್ ಅವರು ಫೌಂಡೇಶನ್ ಸ್ಟೋನ್ ಹಾಕಿದ್ದು. ಆಮೇಲೆ ಆವಾಗ ಪ್ರಾರಂಭದಲ್ಲಿ ಆರಂಭ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ಅಂತ ಅಂದಾಜು ಮಾಡಿದ್ರು. ಮುಗಿಯುವಷ್ಟರಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರೈದು ಕೋಟಿ ಆಯಿತು. ಅಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದೀನಿ ನೋಡಿ. ಕರ್ನಾಟಕ ಸರ್ಕಾರದ್ದು ಮೂವತ್ತು ಪರ್ಸೆಂಟ್ ಅಂದರೆ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕೋಟಿ ಆಯಿತು. ಕೇಂದ್ರ ಸರ್ಕಾರದ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಮೂರು ಸಾವಿರದ ಆರುನೂರ ಒಂದು ಕೋಟಿ ಆಯಿತು. ನಲವತ್ತೈದು ಪರ್ಸೆಂಟ್ ಸಾಲ ಅಂದರೆ ಆರು ಸಾವಿರದ ನಾನ್ನೂರ ಎಂಬತ್ತೆರಡು ಕೋಟಿ ಆಯಿತು. ಆಮೇಲೆ ಸೆಕೆಂಡ್ ಫೇಸ್ದು ಕರ್ನಾಟಕ ಮೂವತ್ತು ಪರ್ಸೆಂಟು ಪ್ಲಸ್ ಜಮೀನು ಪ್ಲಸ್ ಎಕ್ಸೆಸ್ ಅಮೌಂಟ್, ಮಿತಿ ಮೀರಿದ ವೆಚ್ಚ ಎಕ್ಸೆಸ್ ಆಗುತ್ತಲ್ಲ ಅದು. ಕೇಂದ್ರ ಸರ್ಕಾರದ್ದು ಇಪ್ಪತ್ತೇ ಪರ್ಸೆಂಟು, ಉಳಿದು ಐವತ್ತು ಪರ್ಸೆಂಟ್ ಸಾಲ. ಈ ಸಾಲಕ್ಕೆ ಗ್ಯಾರಂಟಿ ಕೊಟ್ಟಿರೋದು ರಾಜ್ಯ ಸರ್ಕಾರ. ಮೆಟ್ರೋ ಕಂಪ್ನಿಯವ್ರು ಕಟ್ಟದಿದ್ದರೆ ರಾಜ್ಯ ಸರ್ಕಾರ ಕಟ್ಟಬೇಕಿದನ್ನು.
ಆಮೇಲೆ ಹಂತ ಎರಡು ಟೂನಲ್ಲೇ ಎಲ್ಲ ಎಲ್ಲ ಹಂತ ಕರ್ನಾಟಕ ಸರ್ಕಾರ ಮೂವತ್ತು ಪರ್ಸೆಂಟು ಜಮೀನು ಮಿತಿಮೀರಿದ ವೆಚ್ಚ, ಕೇಂದ್ರ ಸರ್ಕಾರ ಇಪ್ಪತ್ತು ಪರ್ಸೆಂಟು. ಆಮೇಲೆ ಟೂ ಬಿ ಎರಡನೇ ಹಂತದ ಬಿ ಇದನ್ನು ಅಷ್ಟೇ, ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟು ಹದಿನಾರು ಸಾವಿರ ಕೋಟಿ, ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರ ಮೂವತ್ತು ಪರ್ಸೆಂಟ್ ಹದಿನಾರು ಸಾವಿರದ ಆರುನೂರ ಇಪ್ಪತ್ತು ಕೋಟಿ, ಕೇಂದ್ರ ಸರ್ಕಾರ ಇಪ್ಪತ್ತು ಪರ್ಸೆಂಟು ಸಾ ಹನ್ನೊಂದು ಸಾವಿರದ ಎಂಬತ್ತು ಕೋಟಿ, ಸಾಲ ಐವತ್ತು ಪರ್ಸೆಂಟು ಅಂದರೆ ಎಷ್ಟಾಯಿತು? ಇಪ್ಪತ್ತೇಳು ಸಾವಿರ ಕೋಟಿ ಸಾಲ ಆಯಿತು. ಆಮೇಲೆ ಆರೆಂಜ್ ಲೈನ್ ಪ್ಯಾಕೇಜು ಈಗ ನಲವತ್ತ್ನಾಲ್ಕು ಕಿಲೋಮೀಟ್ರಿಗೆ ಎಲಿವೇಟೆಡ್ ಮಾರ್ಗಗಳು, ಇದರಲ್ಲೂ ಕೇಂದ್ರ ಸರ್ಕಾರದ್ದು ಇಪ್ಪತ್ತೇ ಪರ್ಸೆಂಟು, ರಾಜ್ಯ ಸರ್ಕಾರದ ಇಪ್ಪತ್ತು ಪರ್ಸೆಂಟು, ಉಳಿದಿರ್ತಕ್ಕಂಥ ಅರವತ್ತು ಪರ್ಸೆಂಟು ಸಾಲ. ಇದರದ್ದು ಯೆಲ್ಲೋ ಲೈನ್ ಆರಂಭ ನಾಳೆ ಉದ್ಘಾಟನೆ ಆಗುತ್ತೆ. ಮತ್ತು ಇದಕ್ಕೆ ಶಂಕುಸ್ಥಾಪನೆ ಕೂಡ ಆಗ್ತಾಯಿದೆ ನಾಳೆ. ಮತ್ತು ಇನ್ನೊಂದು ಇದೆ ತ್ರೀ ಎ ಹೆಬ್ಬಾಳ ಸರ್ಜಾಪುರ ಮೂವತ್ತೇಳು ಕಿಲೋಮೀಟ್ರು, ಇದಿನ್ನೂ ಇನ್ನೂ ಪ್ರಾರಂಭ ಆಗಿಲ್ಲ. ತ್ರೀ ಎ ಇದು ಇದು ಒಟ್ಟು ನೋಡಿ ಕೊನೆಯಲ್ಲಿ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ಮೆಟ್ರೋ ಕಾಮಗಾರಿಗಳಿಗೆ ವೆಚ್ಚದ ಸಾರಾಂಶ ಇಪ್ಪತ್ತ್ನಾಲ್ಕು ಸಾವಿರದ, ಕರ್ನಾಟಕ ಸರ್ಕಾರ ಇಪ್ಪತ್ತ್ನಾಲ್ಕು ಸಾವಿರದ ಅರವತ್ತ್ನಾಲ್ಕು ಕೋಟಿ, ಕೇಂದ್ರ ಸರ್ಕಾರದ್ದು ಹದಿನೇಳು ಸಾವಿರದ ಎಂಟುನೂರ ಮೂರು ಕೋಟಿ. ಹದಿನೇಳು ಸಾವಿರದ ಎಂಟುನೂರು ಕೋಟಿ ಜಾಸ್ತಿನಾ, ಇಪ್ಪತ್ತ್ನಾಲ್ಕು ಸಾವಿರದ ಅರವತ್ತ್ನಾಲ್ಕು ಕೋಟಿ ಜಾಸ್ತಿನಾ? ಆಮೇಲೆ ಇದ್ರ ಜೊತೆಗೆ ಲ್ಯಾಂಡ್ ವ್ಯಾಲ್ಯೂ, ಎಕ್ಸಸ್ ಖರ್ಚಾಗೋದು ಎಲ್ಲ ನಮ್ಮದೇ. ಆಮೇಲೆ ಸಾಲ ನಲವತ್ತ್ಮೂರು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಮೆಟ್ರೋದವ್ರು ತೊಗೊಂಡಿದ್ದಾರೆ. ಇಷ್ಟೆಲ್ಲ ಇದ್ಕೊಂಡು ಏನೋ ಕೇಂದ್ರ ಸರ್ಕಾರದಲ್ಲೇ ಇಳಿದ್ಬಿಡ್ತು ಮೆಟ್ರೋ ಅಂತೇಳಿ ಈ ಬಿ ಜೆ ಪಿಯವರು ಏನೋ ಮಾಧ್ಯಮಗಳಲ್ಲಿ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ. ಅದಕ್ಕೆ ನಿಜಾಂಶ ತಿಳಿಸೋಣ ಅಂತೇಳಿ ಮೊನ್ನೆ ಕೂಡ ಟ್ವೀಟ್ ಮಾಡಿದ್ದೆ ಟ್ವೀಟ್ ಮಾಡಿದ್ದೆ ಆದರೆ ಇದನ್ನು ಖುದ್ದಾಗಿ ನಿಮಗೆ ಹೇಳೋಣ, ಯಾಕಂದರೆ ನಾಳೆ ಮೆಟ್ರೋ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ, ಎಲ್ಲ ನಮ್ಮದೇ ಅಂತ ಹೇಳ್ಬಿಟ್ರೆ ಮೋದಿಯವರು ಹೇಳಲ್ಲ, ಆದರೆ ಅವರ ಪಕ್ಷದವ್ರು ಇದ್ದಾರಲ್ಲ, ಅವ್ರ ಪಕ್ಷದವ್ರು ಇದ್ದಾರಲ್ಲ. ಇಷ್ಟೆಲ್ಲ ರಾಜ್ಯ ಸರ್ಕಾರ ಇಪ್ಪತ್ತೇಳು ಸಾವಿರ. ಆಮೇಲೆ ಇದು ಅಪಾದನೆ ಬೇರೆ, ನಾವು ರಾಜ್ಯ ಸರ್ಕಾರದಿಂದ ವಿಳಂಬ, ಆಮೇಲೆ ಹಳದಿ ವಿಳಂಬಕ್ಕೆ ರಾಜ್ಯ ಸರ್ಕಾರವೇ ಕಾರಣ. ಇವರೇನು ಮಾಡ್ತಾಯಿದ್ರು ಕೇಂದ್ರ ಸರ್ಕಾರದವರು, ಯಾಕೆ ವಿಳಂಬ ಮಾಡ್ತಾಯಿದ್ರಿ ಅಂತ ಯಾರಾದರೂ ಕೇಂದ್ರ ಮಂತ್ರಿಗಳು ಬಂತು ಯಾವತ್ತನ ಒಂದು ಮೀಟಿಂಗ್ ಮಾಡಿದಾರ, ಒಂದು ಇಲ್ಲೇನೋ ಬಂದು ಇನ್ಸ್ಪೆಕ್ಷನ್ ಮಾಡಿದಾರ? ಯಾವ ವರ್ಷಕ್ಕೊಂದ್ಸರಿ ಬಂದಿರಬೇಕಷ್ಟೇ ಅವ್ರು ಯಾರೋ.
ಮತ್ತು ಇದು ಮೆಟ್ರೋ ಕತೆ ಆಯಿತು. ಆಮೇಲೆ ಹದಿನೈದನೇ ಹಣಕಾಸಲ್ಲಿ ಪೆರಿಫೆರಲ್ ರಿಂಗ್ ರೋಡ್ಗೆ, ಕೆರೆಗಳ ಅಭಿವೃದ್ಧಿಗೆ ಮತ್ತು ವಿಶೇಷ ಅನುದಾನ ಅಂತ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಹಣ ಇಟ್ಟಿದ್ದನ್ನು ನಮಗೆ ಕೊಡಲೇ ಇಲ್ಲ. ಕರ್ನಾಟಕ ಸರ್ಕಾರಕ್ಕೆ ಟೋಪಿ ಹಾಕ್ಬಿಟ್ರು. ಹದಿನೈದನೇ ಹಣಕಾಸು ಆಯೋಗ ಪೆರಿಫೆರಲ್ ರಿಂಗ್ಸಲ್ಲಿ ಮೆನ್ಷನ್ ಮಾಡಿದ್ದನ್ನು ಹದಿನಾರು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ. ಇದ್ರ ಬಗ್ಗೆ ಮಾತಾಡ್ರಿ ಅಂದರೆ ಮಾತಾಡೋದಿಲ್ಲ ಪಾರ್ಲಿಮೆಂಟಲ್ಲಿ. ನಮ್ಮ ರಾಜ್ಯ ಸರ್ಕಾರ ರಾಜ್ಯದಿಂದ ಆಯ್ಕೆ ಹೋಗಿದಾರಲ್ಲ, ಆಯ್ಕೆಯಾಗಿ ಯಾರು ಈಗ ಮಂತ್ರಿಗಳಾಗಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಹದಿನೇಳು ಜನ ಇದ್ದಾರೆ, ಇಬ್ಬರು ಜೆ ಡಿ ಎಸ್ನವರಿದ್ದಾರೆ, ನಾಲ್ಕು ಜನ ಮಂತ್ರಿಗಳಿದ್ದಾರೆ. ಯಾರಾದರೂ ಇದ್ರ ಬಗ್ಗೆ ಮಾತಾಡ್ತಾರಾ? ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದನ್ನು ಕೊಡಿ ಅಂತ ಇವ್ರ ಬಾಯಲ್ಲಿ ಬರೋದೇ ಇಲ್ಲ, ಇವ್ರ ಬಾಯಲ್ಲೇ ಬರೋದಿಲ್ಲ. ಇಲ್ಲಿ ಬಂದು ಮಾಧ್ಯಮಗಳು ಮತ್ತೆ ಜಂಬ ಕೊಚ್ಕೊಳ್ತಾರೆ ಅವರು. ಕೇಳಬೇಕಲ್ಲ ಇದು, ಯಡಿಯೂರಪ್ಪ ಅವ್ರು ಕೇಳಬೇಕಲ್ಲ, ಅಥವಾ ವಿಜಯೇಂದ್ರ ಅವ್ರು ಕೇಳಬೇಕಲ್ಲ, ಲೋಕಸಭಾ ಸದಸ್ಯರು ಕೇಳಬೇಕಲ್ಲ ಇದನ್ನು. ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ, ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರಾಜ್ಯ ಸರ್ಕಾರಕ್ಕೆ ಫಿಫ್ಟೀನ್ ಫೈನಾನ್ಸಲ್ಲಿ ಕೊಡ್ತೀವಿ ಅಂತ ಹೇಳಿದ್ದನ್ನು ಯಾಕೆ ಕೊಟ್ಟಿಲ್ಲ ಅಂತ ಯಾರನ್ನ ಮಾತಾಡಿದ್ದಾರೆ ಅವರು? ಇದು ಇವತ್ತಿನ ಸಾರಾಂಶ. ನೀವೇನ ಇದ್ದರೆ ಕೇಳ್ಬೋದು.
ಸರ್, ಕಾಂಗ್ರೆಸ್ ಸರ್ಕಾರ ಲೇಟ್ ಮಾಡಿದ್ರಿಂದ ಒಂದು ಕಿಲೋಮೀಟರ್ಗೆ ನಾನ್ನೂರು ಕೋಟಿ ರೂಪಾಯಿ ನಷ್ಟ ಆಗಿರೋದು.
ಈ ಸಾಲದ ಹಣ ಯಾವುದು ಸರ್ ಅದು?
ನಾವು ಇಷ್ಟು ಅರ್ಜೆಂಟ್ ಮಾಡಿದ್ದಕ್ಕೆ ಈಗ ಆಗ್ತಿರೋದು ನಾಳೆ ಹತ್ತನೇ ತಾರೀಕು ಮುಖ್ಯಮಂತ್ರಿ ಅಂತ.
ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆಯೋ ಇಲ್ವೋ? ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆಯೋ ಇಲ್ವೋ? ಮೆಟ್ರೋ ಅನುಮತಿ ಯಾರು ಕೊಡೋದು? ಯಾರು? ಮೊನ್ನೆ ಬೋಗಿಗಳು ಬರಲಿಲ್ವಲ್ಲ, ಯಾರು ಡಿಲೇ ಮಾಡಿದ್ಯಾರು ಬೋಗಿಗಳು ಕೊಡೋದಕ್ಕೆ? ಎನ್ವೈರ್ಮೆಂಟಲ್ ಪರ್ಮಿಷನ್ ಕೊಡೋದು ಯಾರು? ಎಲ್ಲ ಕೇಂದ್ರ ಸರ್ಕಾರನೇ. ಎಲ್ಲ ಪರ್ಮಿಷನ್ಸು ಕೇಂದ್ರ ಸರ್ಕಾರ ಕೊಡಬೇಕು. ಆಮೇಲೆ ಕ್ಯಾಬಿನೆಟ್ಟು ಅಲ್ಲಿ ಅಪ್ರೂವ್ ಆಗಬೇಕು. ಎಲ್ಲಿ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ಟಲ್ಲಿ ಅಪ್ರೂವ್ ಆದಮೇಲೆ ಎನ್ವೈರ್ಮೆಂಟಲ್ ಇರ್ಬೋದು, ಬೋಗಿಗಳಿರ್ಬೋದು, ಆಮೇಲೆ ಟೆಸ್ಟ್ ಮಾಡ್ತಾರಲ್ಲ, ಇದು ವಾ ಇದು ಮೆಟ್ರೋ ಓಡಾಡೋದಕ್ಕೆ ವ್ಯವ ಸುಸಜ್ಜಿತವಾಗಿದೆ ಅಂತ ಕೊಡಬೇಕಲ್ಲ. ಇದೆಲ್ಲ ಪರ್ಮಿಷನ್ಸ್ ಕೊಡೋದು ಯಾರು? ರಾಜ್ಯ ಸರ್ಕಾರನ? ರಾಜ್ಯ ಸರ್ಕಾರ ಅಲ್ಲ, ತಡ ಆಗಿರೋದಕ್ಕೆ ಕೇಂದ್ರ ಸರ್ಕಾರನೇ ಕಾರಣ. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಇದೆಯಲ್ಲ, ಆದ್ದರಿಂದ ಬೇಕಂತಲೇ ತಡ ಮಾಡ್ತಾರೆ. ಹೋಗ್ಬೇಕಾಯ್ತು ಇವರು ಮಂತ್ರಿಗಳು, ಎಂ ಪಿ ಇವರು ಎಲ್ಲ ಎಂ ಪಿಗಳು ಹೋಗಿ ಕೂತ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ಅನುಮತಿ ಬೇಗ ಕೊಡಿಸ್ಬೇಕಾಗಿತ್ತು ಇವರು. ನಮ್ಮ ಮುಖ್ಯಮಂತ್ರಿಗಳು ಅನೇಕ ಬಾರಿ ಮೀಟ್ ಮಾಡಿದ್ದಾರೆ ಸಂಬಂಧಪಟ್ಟ ಮಂತ್ರಿಗಳನ್ನು, ಬೇಗ ಬೇಗ ಕೊಡಿ ಅನುಮತಿ ಅಂತ.
ಟೆಕ್ನಿಕಲ್ ಪ್ರಾಬ್ಲಮ್ ಆದಾಗ ನಾನು ಇನಿಷಿಯೇಟ್ ತಂಡು ಮಾಡಿರೋದು ಆಗಿರೋದು ಅಂತ ತೇಜಸ್ವಿ ಸೂರ್ಯ ಹೇಳಿದ್ರು ಸರ್.
ಹಾಂ,
ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆದಾಗೆಲ್ಲ ನಾವು ಇನಿಷಿಯೇಟ್ ತಂಡು ಅದು ಸಾಲ್ವ್ ಮಾಡಿರೋದು, ಸ್ಟೇಟ್ ಗೌರ್ಮೆಂಟ್ ಏನು ಮಾಡಿಲ್ಲ.
ಈಗ ಸ್ಟೇಟ್ ಗೌರ್ಮೆಂಟ್ ಯಾರು ಯಾರು ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿರೋದು ಹೇಳಿ? ಇದು ಮತ್ತು ಇವ್ರು ಇನ್ಸಿಸ್ಟ್ ಮಾಡಿದರೆ ಇವ್ರದೇ ಸರ್ಕಾರ ಇದೆಯಲ್ಲ, ಹದಿನಾಲ್ಕು ವರ್ಷದಿಂದ ಯಾಕೆ ಲೇಟ್ ಆಯಿತು? ಹನ್ನೊಂದು ವರ್ಷ ಹನ್ನೊಂದು ವರ್ಷ ಆಯ್ತಲ್ಲ, ಹನ್ನೊಂದು ವರ್ಷದಿಂದ ಬಿ ಜೆ ಪಿ ಸರ್ಕಾರನೇ ಇದೆ, ಯಾಕಪ್ಪ ಲೇಟ್ ಮಾಡಿದ್ರಿ?
ಐದು ವರ್ಷ ಐದು.
ಯಾಕೆ ಲೇಟ್ ಮಾಡಿದ್ರಿ ಹೇಳಿ? ಬಿ ಜೆ ಪಿಯವರು ಒಂದು ಪ್ರಶ್ನೆ ಕೇಳ್ತೀನಿ, ಅವ್ರು ಯಾರ್ಯಾರು ಇದ್ರ ಸಂಬಂಧಪಟ್ಟಾಗೆ ಸ್ಟೇಟ್ಮೆಂಟ್ ಮಾಡಿದಾರಲ್ಲ ಅವ್ರೆಲ್ಲರಿಗೂ ಈ ಪ್ರಶ್ನೆ ಕೇಳ್ತೀನಿ. ನಿಮ್ಮದೇ ಸರ್ಕಾರ ಯಾಕೆ ಪರ್ಮಿಷನ್ಸ್ ಲೇಟ್ ಮಾಡಿದ್ರಿ?
ಇಲ್ಲೂ ಇಲ್ಲೂ ಐದು ವರ್ಷ,
ಹಾಂ ಹಾಂ ಎಲ್ಲ ಅವ್ರದ್ದೇ ತಪ್ಪು, ಕೇಂದ್ರ ಸರ್ಕಾರ ತಪ್ಪಿಟ್ಕೊಂಡು.
ಇಲ್ಲೂ ಐದು ವರ್ಷ ಐತಿರಲ್ಲ.
ಆಮೇಲೆ ಇದೆಲ್ಲ ಫೆಡರಲ್ ಸಿಸ್ಟಮ್ಮು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಜೊತೆ ಜೊತೆಯಲ್ಲಿ ಹೋಗಬೇಕು. ಆದರೆ ರಾಜ್ಯ ಸರ್ಕಾರ ಏನೋ ನಾವೇ ಮಾಡಿಬಿಟ್ವಿ ಅಂತ ಜಂಬ ಕೊಚ್ಕೊಳ್ತಾರಲ್ಲ, ಇದೆಲ್ಲ ಏನು ರಾಜ್ಯ ಸರ್ಕಾರ ಕೊಟ್ಟಿಲ್ವಾ? ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿಲ್ವಾ ರಾಜ್ಯ ಸರ್ಕಾರ? ಜಮೀನು ಕೊಟ್ಟಿಲ್ವಾ? ಎಕ್ಸೆಸ್ಸು ಹಣ ಖರ್ಚಾಗಿರ್ತಕ್ಕಂಥದ್ದು ಕೊಟ್ಟಿಲ್ವಾ? ರಾಜ್ಯ ಸರ್ಕಾರ ಕೊಟ್ಟಿಲ್ವಾ? ಏನು ನೀವೇನು ಕೊಟ್ಬಿಟ್ಟಿರೋದು ಕೇಂದ್ರ ಸರ್ಕಾರ? ಹದಿನೇಳು ಸಾವಿರ ಕೋಟಿ ಕೊಟ್ಟಿದ್ದೀರ ಅಷ್ಟೇ. ಹದಿನೇಳು ಸಾವಿರ ಕೋಟಿ ಕೊಟ್ಬಿಟ್ಟು ಎಲ್ಲ ನಮ್ಮದೇ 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 ಅಂತ ಹೇಳ್ತೀರಾ.
Sir, land acquisition
ಆಮೇಲೆ ನಲವತ್ತ್ಮೂರು ಸಾವಿರ ಕೋಟಿ ಸಾಲ ತೊಗೊಂಡಿದ್ದಾರೆ ಮೆಟ್ರೋದವರು, ನಲವತ್ತ್ಮೂರು ಸಾವಿರ ಕೋಟಿ. ಅವರು ಕೊಡಲಿಲ್ಲ ಅಂದರೆ ರಾಜ್ಯ ಸರ್ಕಾರ ಕಟ್ಟಬೇಕು.
ಸರ್, ಅದು ಬ್ಯಾ ವರ್ಲ್ಡ್ ಬ್ಯಾಂಕ್ ಸರ್, ಸಾಲ ವರ್ಲ್ಡ್ ಬ್ಯಾಂಕಿಂದ.
ಎಲ್ಲೆಲ್ಲ ತೊಗೊಂಡಿರ್ತಾರೆ, ಜೈಕಾ ಬೇರೆ ಬೇರೆ ಎಲ್ಲೆಲ್ಲಿ ಕೊಡ್ತಾರೆ ಅಲ್ಲಿ ತೊಗೊಂಡಿರ್ತಾರೆ.
sir land
metro ನಮಗೆ ಕ್ಯಾಬಿನೆಟ್ ಬರುತ್ತಲ್ಲ, ಕ್ಯಾಬಿನೆಟ್ ಬಂದಾಗ ನಾವು ಅದಕ್ಕೆ ಗ್ಯಾರಂಟಿ ಕೊಡಬೇಕು.
ಅದೇ ಗ್ಯಾರಂಟಿ ನಿಮ್ದು ಇರುತ್ತೆ ಸರ್.
ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡಲಿಲ್ಲ ಅಂದರೆ ಅವ್ರು ಕೊಡೋದಿಲ್ಲ.
sir land acquisition China visa problem ಆದಾಗ ನಾವು ಸಾಲ್ವ್ ಮಾಡಿರೋದು, ಸ್ಟೇಟ್ ಗೌರ್ಮೆಂಟ್ ಮಾಡಿಲ್ಲ ಸರ್.
ಹಾಂ,
ಲ್ಯಾಂಡ್ ಎಕ್ವಿಷನ್ ಪ್ರಾಬ್ಲಮ್ ಬಂದಾಗ, ಚೀನಾ ವೀಸಾ ಪ್ರಾಬ್ಲಮ್ ಬಂದಾಗ ನಾವು ಸಾಲ್ವ್ ಮಾಡಿರೋದು, ಸ್ಟೇಟ್ ಗೌರ್ಮೆಂಟ್.
ಲ್ಯಾಂಡ್ ಅಕ್ವಿಷನ್ ಅವ್ರಿಗೂ ಇದಕ್ಕೆ ಏನು ಸಂಬಂಧ ಇದೆ? ಲ್ಯಾಂಡ್ ಅಕ್ವಿಷನ್ನು ಸ್ಟೇಟ್ ಗೌರ್ಮೆಂಟ್ ಮಾಡೋದು, ಸ್ಟೇಟ್ ಗೌರ್ಮೆಂಟ್ ಮಾಡೋದು. ಆಮೇಲೆ ನಲವತ್ತ ಎರಡು ಎಕರೆಗೆ ನಲವತ್ತೆರಡು ಪಾಯಿಂಟ್ ಮೂರು ಎಕರೆ ಇದು ಕಿಲೋಮೀಟರ್ಸ್ಗೆ ಏಪ್ರಿಲ್ ಹದಿನಾರಕ್ಕೆ ಪೂಜೆ ಮಾಡಿದ್ದು. ಜೂನ್ ಇಪ್ಪತ್ತೊಂಬತ್ತಕ್ಕೆ ಕೆಲಸನೇ ಪ್ರಾರಂಭ ಆಗುತ್ತೆ. ಜೂನ್ ಇಪ್ಪತ್ತೊಂಬತ್ತಕ್ಕೆ, ಹತ್ತೊಂಬತ್ತು ಜೂನ್ ಇಪ್ಪ ಹದಿನೇಳು ಹದಿನೇಳಕ್ಕೆ ಕೆಲಸನೇ ಪ್ರಾರಂಭ ಆಗುತ್ತೆ. ಲ್ಯಾಂಡ್ ಎಕ್ವಿಷನ್ ಸೆಂಟ್ರಲ್ ಗೌರ್ಮೆಂಟ್ನವ್ರು ಎಲ್ಲಿ ಬಂದು ಮಾಡ್ತಾರೆ? ಸೆಂಟ್ರಲ್ ಗೌರ್ಮೆಂಟ್ ಯಾವುದಾದ್ರು ಪ್ರಾಪರ್ಟಿ ಇದ್ದರೆ ಬಿಟ್ಕೊಡ್ತಾರೆ ಅಷ್ಟೇ, ಅಥವಾ ಮಿಲ್ಟ್ರಿದು ಯಾವುದನ್ನ ಇದ್ದರೆ ಬಿಟ್ಕೊಡ್ತಾರೆ ಅಷ್ಟೇ. ಲ್ಯಾಂಡ್ ಇಕ್ವೇಷನ್ ಮಾಡೋದೆಲ್ಲ ಸ್ಟೇಟ್ ಗೌರ್ಮೆಂಟ್, ನಮ್ಮ ಸ್ಟೇಟೇ ಅಂತಲ್ಲ, ಎಲ್ಲ ಸ್ಟೇಟಲ್ಲೂ ಅಷ್ಟೇ. ಈಗ ರೈಲ್ವೇದೆಲ್ಲ ಆಗ್ತಾಯಿದೆ ಪ್ರಾಜೆಕ್ಟು, ನಮ್ಮದು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಎಲ್ಲ ರೈಲ್ವೆ ಪ್ರಾಜೆಕ್ಟಲ್ಲಿ ಜಮೀನು ನಮ್ಮದು ಫಿಫ್ಟಿ ಪರ್ಸೆಂಟ್ ನಮ್ಮದು. ಆದರೆ ಬಾವುಟ ಆರ್ಸೋಕ್ಕೆ ಮಾತ್ರ ಡೆಲ್ಲಿಯಿಂದ ಕರ್ಕೊಂಬರ್ತಾರೆ, ನಮ್ಮನ್ನು ಕರೆಯೋದೇ ಇಲ್ಲ, ರಾಜ್ಯ ಸರ್ಕಾರದನ್ನು ಕರೆಯೋದೇ ಇಲ್ಲ. ನೀವು ನೋಡಿ, ನೀವೇ ಬೇಕಾದ್ರೆ ನೀವು ಇದರಲ್ಲಿ ತಗೊಳ್ಳಿ, ಯಾವುದು ಬೇರೆ ಬೇರೆ ಮನೆ ಇತ್ತೀಚೆಗೆಲ್ಲ ಮಾಡ್ತಾರಲ್ಲ, ಕರೆಯೋದೇ ಇಲ್ಲ. ಏನೋ ಅವರೇ ಬಂದು ಬಾವುಟ ಆರಿಸ್ಕೊಡ್ತಾರೆ. ರಾಜ್ಯ ಸರ್ಕಾರದ ಜಮೀನು, ರಾಜ್ಯ ಸರ್ಕಾರದ್ದು ಫಿಫ್ಟಿ ಪರ್ಸೆಂಟ್ ಹಣ ಇರುತ್ತೆ, ಅವ್ರು ಫಿಫ್ಟಿ ಪರ್ಸೆಂಟ್ ಕೊಟ್ಬಿಟ್ಟು ಬಾವುಟ ಆರ್ಸೋಕ್ಕೆ ಬರ್ತಾರೆ.
ಅಲ್ಲ, ನಾಳೆ ಕಾರ್ಯಕ್ರಮಕ್ಕೆ ಆಹ್ವಾನ ಇದೆಯಾ ಇಲ್ವಾ ಸರ್? ಯಾರು ಹೋಗ್ತಾ ಇದಾರೆ ಕನ್ಫರ್ಮ್ ಆಗಿದೆ
ಇಲ್ಲ ಇಲ್ಲ ಹೋಗ್ತಾರೆ ಎಲ್ಲ, C M D C M ಅದೆಲ್ಲ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ.
ಇಬ್ರು C M D
ಮಾತ್ರನಾ sir?
ಹಾಂ,
C M D C M ಮಾತ್ರ ಹೋಗ್ತಾರೇನ sir?
C M D C M ಇಲ್ಲ, ಮಿನಿಸ್ಟ್ರಿಗಳೆಲ್ಲ ನಮಗೂ ಕರೆದಿದ್ದಾರೆ. ಯಾಕೆ ನನ್ನ ಕ್ಷೇತ್ರದಲ್ಲಿ ಬರುತ್ತಲ್ಲ, ಅದಕ್ಕೆ ಕರೆದಿರಬೇಕು. ಬಿ ಟಿ ಎಮ್ ಸಿಲ್ಕ್ ಬೋರ್ಡಿಂದ ಇದ್ರವ್ರು ಜಯದೇವ್ ಹಾಸ್ಪಿಟ್ಲವ್ರಿಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ತಾನೇ.
ಅದೇ ಕಾಯಂ ಎಂ ಡಿನ ನೇಮಕ ಮಾಡಿರಲಿಲ್ಲ.
ಆಮೇಲೆ ನೀವು ಇದ್ರಲ್ಲಮ್ಮ, ಯಾರು ಮೂರು ವರ್ಷ ಇದ್ದರು ಇವರು, ಅಂಜುಮ್ ಪರ್ವೇಜ್ ಇದ್ದರು, ಅದಾದಮೇಲೆ ಮಹೇಶ್ ಇದ್ದರು.
ಅಲ್ಲ, ಸೊ ಅಡಿಷನಲ್ ಚಾರ್ಜ್ ಇದ್ರಂತ ಅವ್ರು ಹೇಳಿದ್ರು.
ಅಡಿಷನಲ್ ಚಾರ್ಜ್ ಇದ್ರು, ಕಾಯಂ ಮಾಡಲಿಲ್ಲ.
ಫುಲ್ ಟೈಮ್ ಇರಲಿಲ್ಲ, full time fledged full fledged M D ಇರಲಿಲ್ಲ, ಮಾಡ್ತಾ ಇಲ್ಲ.
ಅದಕ್ಕೆ ಅವರು ಮೀಟಿಂಗ್ಗಳೇನು ಮಾಡಲಿಲ್ಲ.
ಇಲ್ಲ, ಆ ಥರ ಏನೂ ಇಲ್ಲ, ಅದೆಲ್ಲ ಆಗುತ್ತೆ. ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಲ್ಲ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಅವ್ರಿಗೆ ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಕೇಂದ್ರ ಸರ್ಕಾರದಲ್ಲಿ ಆ ಮಂತ್ರಿಗಳಿಗೂ ಕೆಲಸ ಮಾಡೋದಕ್ಕೆ ಇಂಡಿಪೆಂಡೆಂಟಾಗಿ ಆಗಲ್ಲ. ಏನು ಸೂಚನೆ ಬರುತ್ತೆ ಅಷ್ಟು ಕೆಲಸ ಮಾಡ್ಕೊಂಡಿರ್ಬೇಕಷ್ಟೇ ಕೇಂದ್ರ ಸರ್ಕಾರದಲ್ಲಿ. ಅಧಿಕಾರಿಗಳು ಅಷ್ಟೇ, ಮಂತ್ರಿಗಳು ಅಷ್ಟೇ.
ನಾವು ಹೆಚ್ಚು ದುಡ್ಡು ಕೊಟ್ಟಿದ್ದೀವಿ ಅಂತೀರ, ಅವರು ಎಲ್ಲ ಕ್ರೆಡಿಟ್ ಅವ್ರು ತಗೊಳಕ್ ನೋಡ್ತಾರೆ. ಉದ್ಘಾಟನೆ ಸಂದರ್ಭದಲ್ಲಿ ಮಾತ್ರ ಈ ಫೈಟ್ ಇರುತ್ತೆ. ಮೆಟ್ರೋ ಟಿಕೆಟ್ ಹೆಚ್ಚಳ ಆದಾಗ ಸೆಂಟ್ರಲ್ ಅವ್ರು ಮಾಡಿದ್ದು ಅಂತ ಅವ್ರು ಹೇಳ್ತಾರೆ, ನೀವ್ ಹೇಳ್ತೀರಾ, ಅವ್ರು ಕೇಳಿದ್ರೆ ಸ್ಟೇಟ್
ಇಬ್ರು ಬರಲ್ಲ, ಸ್ಟೇಟ್ ಬರಲ್ಲ, ಸ್ಟೇಟ್
ಈಗ ಅದು ನಾನು ಪ್ರೆಸ್ ಮೀಟ್ ಪ್ರೆಸ್ ಮೀಟು ನಾನೇ ಮಾಡಿದ್ದೀನಿ.
ಗೌರ್ಮೆಂಟ್ ಅವ್ರು ಮಾಡಿದ್ರು ಅಂತಾರೆ. ಈ ಜವಾಬ್ದಾರಿ ಯಾರು ತಗೊಳತ್ತೆ ಇಲ್ವಲ್ಲ
ಕೇಂದ್ರ ಸರ್ಕಾರ ಒಂದು ಸಮಿತಿ ನೇಮಕ ಮಾಡ್ತಾರೆ, ಒಬ್ಬ ರಿಟೈರ್ಡ್ ಜಡ್ಜು, ಆಮೇಲೆ ಒಬ್ಬರನ್ನ ಇವರು ನಮ್ಮಲ್ಲಿ ಇವ್ರು ಮಾಡಿದರು, ನಮ್ಮ ramalinga reddy ಮಾಡಿದರು, ರಿಟೈರ್ಡ್ I officer, ಒಬ್ಬರ ಜಡ್ಜ್ನ ಒಬ್ಬರು ಮಾಡಿದರು. ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಅದು ಅನುಮೋದನೆ ಆಗೋದೆಲ್ಲಿ? ಅಲ್ಲಿ ಡೆಲ್ಲಿನಲ್ಲಿ ಮೆಟ್ರೋ ಬೋರ್ಡಲ್ಲಿ ಅಪ್ರೂವ್ ಆಗೋದು. ಬೋರ್ಡ್ ಮೆಟ್ರೋ ಬೋರ್ಡ್ಗೆ ಯಾರು ಚೇರ್ಮನ್ ಯಾರು ಇರ್ತಾರೆ? Principal secretary, U D principal secretary ಇರ್ತಾರೆ. ಇದೇನಾಗುತ್ತೆ, ಈ ಬಿ ಜೆ ಪಿಯವರು ಸುಳ್ಳು ಹೇಳ್ತಾರಲ್ಲ, ಈ ನಮ್ಮವ್ರು ಏನು ಮಾತಾಡೋದು, ಕಾಂಗ್ರೆಸ್ನವ್ರು ಮಾತಾಡಲ್ಲ. ಆ ಬಿ ಜೆ ಪಿಯವರು ಸುಳ್ಳು ಹೇಳಿದ್ದನ್ನು ಪತ್ರಿಕೆಗಳಲ್ಲೂ ಹಂಗೆ ಬಂದ್ಬಿಡುತ್ತೆ, ಜನನೂ ನಂಬಿಡ್ತಾರೆ.
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟು ಹೈಕ್ ಮಾಡಿ ಅಂತೇಳಿ ರಾಜ್ಯ ಸರ್ಕಾರನೇ ಕೇಳಿತ್ತು ಅಂತೇಳಿ ದಾಖಲೆದಲ್ಲೇ ತೋರಿಸಿದ್ದಾರೆ.
ಈಗ ಒಂದು ನಿಮಿಷ ಇರಿ, ಒಂದು ನಿಮಿಷ.
ದಾಖಲೆಯಲ್ಲೇ ಶಿಫಾರಸು.
ಇಡೀ ದೇಶದಲ್ಲಿ ನಮ್ಮ ಮೆಟ್ರೋ ಅಂತಲ್ಲ, ಯಾವ ಮೆಟ್ರೋದಲ್ಲೂ ಕೂಡ ಬೆಲೆ ಏರಿಕೆ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಹೋದಾಗ, ಮನವಿ ಹೋದಾಗ ಒಬ್ಬ ಜಡ್ಜನ್ನು ನೇಮಕ ಮಾಡ್ತಾರೆ, ಇನ್ನೊಬ್ಬರನ್ನ ಯಾರಾದರೂ ಸಾರ್ವಜನಿಕ ಇದು ಮಾಡ್ತಾರೆ. ಅದರಲ್ಲಿ ನಮ್ಮಲ್ಲಿ ನಮ್ಮ ಸ್ಟೇಟ್ ರೆಪ್ರೆಸೆಂಟೇಟಿವ್ ಆಗಿ ramalinga reddy ಮಾಡಿದರು, ರಿಟೈರ್ಡ್ I S ಆಫೀಸರ್ನ. ಇವ್ರು ರಿಪೋರ್ಟ್ ಕೊಟ್ಟ ಮೇಲೆ ಡೆಲ್ಲಿನಲ್ಲಿ ಬೋರ್ಡ್ ಇರುತ್ತೆ, ಆ ಬೋರ್ಡ್ಗೆ ಯಾರು ಸೆಕ್ರೆಟರಿ ಚೇರ್ಮನ್ ಅಂದರೆ ಯು ಡಿ ಸೆಕ್ರೆ ಅಲ್ಲಿ ಸೆಕ್ರೆಟ್ರಿ ಇರ್ತಾರಲ್ಲ, ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿ ಇರ್ತಾರಲ್ಲ, ಅವ್ರು ಚೇರ್ಮನ್ನು. ಅವರು ಅನುಮೋದನೆ ಆದಮೇಲೆ ಬೆಲೆ ಜಾಸ್ತಿ ಮಾಡೋದು.
ಬೆಲೆ ಕಮ್ಮಿ ಮಾಡಿ ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ರಲ್ಲ ಸರ್, ಈಗ ನಿಮ್ಮ ಹತ್ರ ಏನೋ ಆ ಥರದ್ದು ಭರವಸೆ ಇಲ್ಲ ಅಂದ್ಮೇಲೆ ಮುಖ್ಯಮಂತ್ರಿ ಸೂಚನೆ ಮೇರೆ ಕಮ್ಮಿ ಮಾಡಿದ್ರು ಅವರು.
ನೀರು ಕೊಡಪ್ಪ. ಈಗ ನಾನು ಹೇಳೋದು, ನಾನು ದಾಖಲೆ ಪ್ರಕಾರ ಮಾತಾಡ್ತೀನಿ. ಹಾಂ, ನಾನು ಹೇಳೋದು ದಾಖಲೆ ಪ್ರಕಾರ ಮಾತಾಡ್ತೀನಿ. ನಾನು ಹೇಳಿದ್ದು ಸುಳ್ಳೋ ನಿಜಾನೋ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ.
ಅಲ್ಲ, ಈಗ ಜನಕ್ಕೆ ಡೌಟ್ ಅದೇ, ಈಗ ಸಿ ಎಂ ಹೇಳಿದ್ಮೇಲೆ ಕಮ್ಮಿ ಮಾಡಿದ್ರು ಅಂದ್ರೆ ಸಿ ಎಂ ಹೆಚ್ಚಳ ಆಗೋದಕ್ಕೂ ಅವರೇ ಕಾರಣ ಅಂತ.
ಅಲ್ಲ, ಹಂಗಲ್ಲ. ಸಿ ಎಮ್ಮು ಕಡಿಮೆ ಮಾಡಿದ್ಮೇಲೆ ಕೇಂದ್ರ ಅವ್ರು ತೀರ್ಮಾನ ತಗೊಂಡಿದ್ದಾರೆ. ಏನಪ್ಪ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಕಡಿಮೆ ಮಾಡಿ ಅಂತೇಳಿ ಅವರು ಕಡಿಮೆ ಮಾಡಿದ್ದಾರೆ.
ಹ್ಞೂ.
Thank you.
Sir, ಈ ಡೆವಲಪ್ಮೆಂಟ್ ವಿಷಯಗಳಲ್ಲಿ ಕ್ರೆಡಿಟ್ ಬೇಕಾ ಸರ್? ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು.
ಹೌದು, ಕ್ರೆಡಿಟು ಬೇಕಾ ಅಂತ ನೀವು ಕೇಳ್ತೀರಾ. ಕ್ರೆಡಿಟ್ ತಗ ತಗೊಳ್ತಿರೋರು ಯಾರು? ದಿನಾಗಲೂ ಪತ್ರಿಕಾಗೋಷ್ಠಿ ಕರಿತಿರೋರು ಯಾರು? ಬಿ ಜೆ ಪಿಯವರ, ಕಾಂಗ್ರೆಸ್ನವರ? ಹೇಳಿ, ನೀವೇ ಹೇಳಿ.
ಸ್ಟೇಟ್ ಗೌರ್ಮೆಂಟ್ ನೀವು ಮಾಡ್ಕೋತೀರಿ
ಕಾಂಗ್ರೆಸ್ನವ್ರು ಏನಾದರೂ ಮೆಟ್ರೋ ನಾವೇ ಮಾಡಿದ್ದು ನಾವೇ ಮಾಡಿದ್ದು ನಾವೇ ಮಾಡಿದ್ದು ಅಂತ ನಾವೆಲ್ಲನ ನಿಮ್ಮ ಮುಂದೆ ನಿಮ್ಮ ಮುಂದೆ ತಾನೇ ಹೇಳ್ಬೇಕು. ನಾವು ಹೇಳಿದ್ವ ನಾವು. ಆದರೆ ದಿನಾಗಲೂ ಮೂರು ನಾಲ್ಕು ದಿವಸ ನೋಡ್ತಾ ಇದ್ದೀನಿ, ಪ್ರಚಾರ ತಗೊಳ್ತಿರೋರು ಯಾರು? ಇದು ಜನಕ್ಕೆ ಗೊತ್ತಾಗಬೇಕಲ್ಲ. ನಮ್ಮ ಕಾಂಟ್ರಿಬ್ಯೂಷನ್ ಏನು, ಸೆಂಟ್ರಲ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಏನು, ಜನಕ್ಕೆ ಗೊತ್ತಾಗಬೇಕಲ್ಲ. ನಾವೇನಾರ ಅವ್ರಿಗಿಂತ ಮುಂಚೆ ಪ್ರಚಾರ ಹೇಳಿ ಮಾಡಿದ್ವಾ, ನಾವೇ ಮಾಡಿದ್ದು ನಾವೇ ಮಾಡಿದ್ದು ಅಂತ ಮಾಡಬೇಕು. ಅದೇ ನಾವು ಮಾಡಲ್ಲ ಕಾಂಗ್ರೆಸ್ ಅವರು.
ನಿಮ್ದು ಕ್ರೆಡಿಟ್ ಕಡಿಮೆ ಇರುತ್ತೆ, ತಗೊಳ್ಳಲ್ಲ ಅಂತ ಅವ್ರು ಹೇಳೋದು.
ಹಾಂ,
ನಿಮ್ದು ಶೇರ್ ಕಡಿಮೆ ಇರುತ್ತೆ ಅಂತ.
ಕೇಸು
ನಿಮ್ದು ಕ್ರೆಡಿಟ್ ಅದ್ರಲ್ಲಿ ಕಡಿಮೆ ಇರುತ್ತೆ, ಹಂಗೆ ಪ್ರಚಾರ ಮಾಡೋದು ಮಾಡಲ್ಲ.
ಇಲ್ಲ, ಏ ಅಮೌಂಟ್ ಕೊಟ್ಟಿದ್ದು
ಶೇರು ಕಮ್ಮಿ ಹಿಡಿಯುತ್ತೆ ಅಂತ ಹೇಳ್ತಾರೆ ಇಲ್ಲಿ ಹೇಳಿ.
ಶೇರ್ ನೋಡಿ, ಇಲ್ಲಿ ಇಲ್ಲೇ ಇದೆ ನೋಡಿ, ಎಲ್ಲ ಕೊಟ್ಬಿಟ್ಟಿದ್ದೀನಿ.
ಜಾಸ್ತಿ ಅಂತ ಅಲ್ಲೇ ಇದೆಯಲ್ಲ.
ಇದನ್ನು ಕಳಿಸಿ, ಬಿ ಜೆ ಪಿಯವ್ರಿಗೂ ಕಳಿಸ್ತೀನಿ ಪಿ ಡಿ ಎಫ್ ಮಾಡಿ. ಇದರಲ್ಲೇನೋ ತಪ್ಪಿದ್ರೆ ಅವ್ರು ಹೇಳಲಿ.
ಸರ್. ಅವ್ರು ಸಾಲನು ಸೇರಿಸ್ಕೊಂಡು ಹೇಳಿದ್ದಾರೆ ಸರ್, ನಮ್ಮದು ಜಾಸ್ತಿ ಪಾತ್ರ ಅಂತ.
ಎಲ್ಲಿ ಯಾವ ತೋರಿಸಿ, ಇದರಲ್ಲಿ ಪಾತ್ರ ತೋರಿಸಿ.
ಅಲ್ಲ, ಸಾಲ ಅವ್ರು ಹೇಳಿದ್ದು ಸಾಲ.
ನೀವು ಹಣ ಜಾಸ್ತಿ ಕೊಟ್ಟಿದ್ದೀರಾ, ಅಥವಾ ನೀವೇನಾದರೂ ಜಮೀನು ಕೊಟ್ಟಿದ್ದೀರಾ, ಅಥವಾ ಖರ್ಚಾಗಲ್ಲಿ ಎಕ್ಸಸ್ ಆಗಿಬಿಡುತ್ತಲ್ಲ, ಅಡಿಷ್ನಲ್ ಗ್ರ್ಯಾಂಟ್ಸ್ ಬರೋ ಆಗುತ್ತಲ್ಲ. ಈಗ ಒಂದು ಕೋಟಿಗೆ ಅಂದಾಜು ಮಾಡಿದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗ್ಬಿಡುತ್ತೆ, ಅದನ್ನೆಲ್ಲ ಕೊಟ್ಟಿದ್ದೀರಾ ನೀವು? ಇಲ್ಲ ನೀವು ಎನ್ವೈರ್ಮೆಂಟಲ್ದು ಮತ್ತು ಬೇರೆ ಬೇರೆ ಪರ್ಮಿಷನ್ಸ್ ಏನೋ ಫಾಸ್ಟಾಗಿ ಮಾಡಿಕೊಟ್ರೆ ನೀವು? ಏನೂ ಮಾಡಲಿಲ್ವಲ್ಲ. ನೀವು ನಿಧಾನ ಮಾಡಿದ್ರಿಂದನೇ ತಡ ಆಯಿತು. ಆಯಿತು, ಯಾಕೆ ದೂರ್ತೀರಾ?
ಈಗ ನಾಳೆ ಮೋದಿ ಅವರು ಬರ್ತಾರೆ, ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ.
ಆಯಿತು, ಅವ್ರ ಬಾಯಲ್ಲಿ ಏನಾದರೂ ರಾಜ್ಯ ಸರ್ಕಾರದ ಎಷ್ಟು ಪಾಲಿದೆ, ಕೇಂದ್ರ ಸರ್ಕಾರದ ಎಷ್ಟು ಪಾಲಿದೆ ಅಂತ ಅವ್ರ ಬಾಯಲ್ಲಿ ಏನೋ ಬರುತ್ತಾ? ಹೇಳೋದೇ ಇಲ್ಲ ಅವರು. ನಾನು ಹೇಳಿದೆ ಈಗ ಕೇಂದ್ರ ಸರ್ಕಾರದ ಪಾಲು ಎಷ್ಟಿದೆ ಅಂತ ನಾನು ಹೇಳಿದ್ದೀನಿ.
ನಾಳೆ ಹೇಳ ನಾಳೆ ಹೇಳ್ಬೋದು ಸರ್.
ನಾವೇನು ಮುಚ್ಚಿಡಲ್ವಲ್ಲ. ರಾಜ್ಯ ಸರ್ಕಾರದ್ದು ಜಮೀನು ಕೊಟ್ಟಿರೋದು ಎಲ್ಲ ಹೇಳಿದ್ದೀವಲ್ಲ. ಆಮೇಲೆ ಲೋನ್ದು, ಮೆಟ್ರೋದವರು ಲೋನ್ ತೊಗೊಂಡಿರೋದು ಎಲ್ಲ ಹೇಳಿದ್ದೀವಲ್ಲ. ಅವರು ಮೂರ್ನಾಲ್ಕು ದಿವಸದಿಂದ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದಾರೆ, ರಾಜ್ಯ ಸರ್ಕಾರದ ಇಷ್ಟು ಪಾಲಿದೆ ಅಂತ ಏನೋ ಹೇಳಿದ್ರು ಅವರು? ಹೇಳೋದಿಲ್ಲ ಅವರು.
ನೀವು ಮತದ್ದು ಮಾಡ್ತಾ ಇದ್ದೀರಾ ಅಂತ ಅವರು ಅದನ್ನು ಮಾಡ್ತಾ ಇದ್ದಾರೆ.
ಹಾಂ,
ನೀವು ಮತದ್ದು ಮಾಡ್ತಾ ಇದ್ದೀರಾ ವೋಟರ್ದು ಅಂತ ಹೇಳಿ ಅವ್ರು ಅದನ್ನು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಧನ್ಯವಾದ.
Thank you, thank you.
Sir, ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ರು, ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ಆ ಥರ ಆಗಿದೆಯಾ ಸರ್ ಅಕ್ರಮ ಸರ್?
ಹಾಗಿದ್ದರೆ ತನಿಖೆ ಮಾಡಲಿ, ನಮ್ಮದೇನೂ ಅಬ್ಜೆಕ್ಷನ್ ಇಲ್ಲ.
ಸರ್, ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಪತ್ರಿಕಾಗೋಷ್ಠಿ ಮಾಡಿ ನಿಮ್ ನಿಮ್ ನಾಯಕರಿಗೆ ಸವಾಲ್ ಹಾಕಿದ್ದಾರೆ. ನೀವು ದಾಖಲೆ ಕೊಡುವಂಗಿಲ್ಲ, ಮತ್ತೆ ಪ್ರಮಾಣ ಪತ್ರ ಸಲ್ಲಿಸುವಂಗಿಲ್ಲ. ಸ ಪ್ರಮಾಣ ಪತ್ರ ಸಲ್ಲಿಸಿ ಅಂದ್ರೆ ಓಡೋಗ್ತಿದ್ದೀರಾ.
ಮತ್ತೆ ಯಾವ ರೀತಿ ತನಿಖೆ ನಡೆಸ್ತೀರಿ?
ಈಗ ಇದು ಈಗ ಬೇರೆ ಸಬ್ಜೆಕ್ಟ್ ಮಾತಾಡಿದ್ರೆ
ನಿನ್ನೆ ಮುಖ್ಯಮಂತ್ರಿಗಳು, ನಿನ್ನೆ ರಾಹುಲ್ ಗಾಂಧಿ ಅವರು
ಡಿವಿಯೇಟ್ ಆಗುತ್ತೆ,
ಒಂದು ನಿಮಿಷ ಒಂದು ನಿಮಿಷ ಇದು ಈ ಡೈವರ್ಟ್ ಇದು
ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡ್ತಾರೆ ಸರ್ ಹಾಗಿದ್ರೆ?
ಡಿವಿಯೇಟ್.
ಮಾಡಿದ್ರೆ ಇದಾಯ್ತೆ. ಇದು ಸುಮ್ಮನೆ ಇದು ಇದರಲ್ಲೇನು ಬರೆಯೋಕೆ ಹೋಗಬೇಡಿ. ಈ ಬಿ ಜೆ ಪಿಯವರು ಉತ್ತರ ಕುಮಾರರು, ಉತ್ತರ ಕುಮಾರ ಗೊತ್ತಲ್ಲ ಮಹಾಭಾರತದಲ್ಲಿ, ಈ ಉತ್ತರ ಕುಮಾರ ಪೌರುಷ ಒಲೆ ಮುಂದೆ ಅಂತ ಅಡುಗೆ ಮನೇಲೇ ಅವ್ರದ್ದು ಪೌರುಷ, ಆಚೆ ಏನೂ ಇಲ್ಲ ಅವ್ರದ್ದು. ಅಲ್ಲ, ಇದಕ್ಕೂ ಅದಕ್ಕೂ ಇದು ಡೈಲ್ಯೂಟ್ ಆಗ್ಬಿಡುತ್ತೆ, ಅದಕ್ಕೆ ಅದು ಮಾತಾಡಲ್ಲ ಈಗ.
ಸರ್, ನಾಳೆ ಮೋದಿ ಕಾರ್ಯಕ್ರಮಕ್ಕೆ ಅಶೋಕ್ ಅವ್ರಿಗೂ ಆಹ್ವಾನ ಕೊಟ್ಟಿಲ್ಲ ಅಂತಿದ್ದಾರೆ.
Thank
ಯಾರಿಗೆ?
ಏನು
ಅಶೋಕ್ ಅಶೋಕ್ ಅವ್ರಿಗೆ ಪ್ರತಿಪಕ್ಷ
ಓ
ವಿಜೇಂದ್ರ ಅವ್ರನ್ನ
ನಾಯಕ
ಇಲ್ಲ ಇಲ್ಲ, ಅಪೋಸಿಷನ್ ಲೀಡರು ಪ್ರೋಟೋಕಾಲ್ ಪ್ರಕಾರ ಕೊಟ್ಟಿರ್ತಾರೆ, ಎಲ್ಲರಿಗೂ
ಕರೆದಿದ್ದಾರೆ ಸರ್.
ವಿಜೇಂದ್ರ ಕೊಟ್ಟಿದ್ದಾರೆ, ಅಶೋಕ್ ಅವ್ರು ಕೊಟ್ಟಿಲ್ಲ.
ಕೊಟ್ಟಿರ್ತಾರೆ, ಎಲ್ಲ ಎಮ್ ಎಲ್ ಎಸ್ಸು ಪ್ರೋಟೋಕಾಲ್ ಪ್ರಕಾರ ಏನಿದೆ. ಆಮೇಲೆ ಪ್ರ ಇದು ಪ್ರೈಮ್ ಮಿನಿಸ್ಟರ್ ಬಂದಾಗ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ನಮಗೆ ಗೊತ್ತಿಲ್ಲ, ನನಗಂತೂ ಕರೆದಿದ್ದಾರೆ.
ಸರ್, ವಿಜೇಂದ್ರ ಅವ್ರನ್ನ ಕರೆದಿದ್ದಾರೆ, ಅಶೋಕ್ ಅವ್ರನ್ನೇ ಕರೆದಿಲ್ಲ ಸರ್.
ಅದೇನೋ ವಿಜಯನ್ ಅವರು.
ಏನೋ ನೋಡಿ.
ಟ್ಯಾಕ್ಸ್.